ಶ್ರೀ ಬಸವ ವಾಹಿನಿ ವೀಕ್ಷಕ ಬಂಧುಗಳಿಗೆ ನಮಸ್ಕಾರಗಳು, ಶರಣು ಶರಣಾರ್ಥಿ. ಶ್ರೀ ಬಸವ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಖಾನಾವಳಿ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಅಂಬಿಕಾ. ವೀಕ್ಷಕ ಬಂಧುಗಳೇ, ಇತ್ತೀಚಿನ ದಿನಗಳಲ್ಲಿ ನೀವು ಯಾರಿಗಾದರೂ ಕೇಳಿ ನೋಡಿ, ನಿಮಗೆ ಅಜ್ಜಿ ಥರ ಅಡುಗೆ ಮಾಡೋಕ್ಕೆ ಬರುತ್ತಾ, ಅಲ್ಲ ಅಮ್ಮನ ಥರ ಅಡುಗೆ ಮಾಡಲಿಕ್ಕೆ ಬರುತ್ತಾ ಅಂತ. ಇಲ್ಲ, ಎಷ್ಟೇ ಟ್ರೈ ಮಾಡಿದ್ರೂ ಹಳೇ ಕಾಲದ ಆ ಕೈ ರುಚಿ ಬರೋದೇ ಇಲ್ಲ. ನಿಜ ಸ್ನೇಹಿತರೆ, ಹಳೇ ಕಾಲದಲ್ಲಿ ಅಡುಗೆ ರುಚಿ ಮಾತ್ರ ಅಲ್ಲ, ಆರೋಗ್ಯಪೂರ್ಣವಾಗಿರುತ್ತಿದ್ದವು. ಇತ್ತೀಚಿನ ದಿನಗಳಲ್ಲಿ ಅಡುಗೆ ಎಂದರೆ ಪುಸ್ತಕದ ಅಡುಗೆ. ಪುಸ್ತಕ ನೋಡಿ ತಮ್ಮ ತಮ್ಮ ಹವ್ಯಾಸಕ್ಕಾಗಿ ಮಾಡಿಕೊಳ್ಳುವ ಅಡುಗೆಗಳು. ಬನ್ನಿ ವೀಕ್ಷಕರೇ, ನಮ್ಮ ಬಸವ ವಾಹಿನಿಯಲ್ಲಿ ನಿಮಗೋಸ್ಕರ ಹಳೆಯ ಪಾರಂಪರಿಕ ಸವಿರುಚಿ ಅಡುಗೆಯನ್ನು ಪ್ರಸಾರ ಮಾಡುತ್ತಿದ್ದೇವೆ. ಅಡುಗೆ ಎಂದರೆ ಹೇಗಿರಬೇಕು? ಅಡುಗೆ ಎಂದರೆ ಮನೆ ಪೂರ್ತಿ ಘಮಘಮ ಅನ್ನುವಂತಿರಬೇಕು, ಎಲ್ಲರೂ ಉಂಡು ತೃಪ್ತಿ ಪಡುವಂತಿರಬೇಕು. ಅಡುಗೆ ಎನ್ನುವುದು ಒಂದು ಕಲೆ, ಕೈಗುಣ ಎಂದು ಹೇಳುತ್ತಾರೆ. ನಿಜ. ಅಂತಹ ಸವಿರುಚಿ ಅಡುಗೆಯನ್ನು ಮಾಡಲು ಇಂದು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ಸುಜಾತಾ ಮಂಜುನಾಥ್ ಅವರಿಗೆ. ಅವರಿಗೆ ನಮ್ಮ ಖಾನಾವಳಿಯ ವೀಕ್ಷಕರ ಪರವಾಗಿ ತುಂಬು ಹೃದಯದ ಸ್ವಾಗತ ಸುಸ್ವಾಗತ, ಶರಣು ಶರಣಾರ್ಥಿ ಮ್ಯಾಮ್.
ಶರಣು ಶರಣಾರ್ಥಿ ಮೇಡಮ್.
ಸುಜಾತಾ ಮ್ಯಾಮ್ ಅವರು ಎಲ್ಲಿಂದ ಬಂದಿರೋದು ನೀವು?
ಕೋಲಾರಿಂದ ಬಂದಿದ್ದೀನಿ.
ಕೋಲಾರಿಂದ ಬಂದಿದ್ದೀರಾ? ಓಕೆ. ಇವತ್ತು ನಮ್ಮ ವೀಕ್ಷಕರಿಗೆ ಯಾವ ಅಡುಗೆ ಮಾಡಿ ತೋರಿಸ್ತಾ ಇದ್ದೀರಾ?
ಮಿಕ್ಸ್ಡ್ ರವೆ ಇಡ್ಲಿ ಅಂತ.
ಮಿಕ್ಸ್ಡ್ ರವೆ ಇಡ್ಲಿ ಮಾಡಿ ತೋರಿಸ್ತಾ ಇದ್ದಾರೆ. ಅದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ ಅಂತ ಒಂದ್ಸಲ ತೋರಿಸ್ಬಿಡೋಣವಾ?
Okay madam.
Okay
first ರವೆ, ಮೊಸರು, ತೆಂಗಿನ ಚೂರು, ಜೀರಿಗೆ, ಇಂಗು, ಕ ಉದ್ದಿನಬೇಳೆ, ಗೋಡಂಬಿ, ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ಶುಂಠಿ, ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಕಡಲೆಬೇಳೆ, ಕರಿಬೇವು, ಮೆಣಸಿನ್ಕಾಯಿ, ಎಣ್ಣೆ, ತುಪ್ಪ ಇಷ್ಟು ಬೇಕಾಗುತ್ತೆ.
ಓಕೆ ಓಕೆ ಹ್ಞೂ ಹಾಂ ಹ್ಞೂ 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 ಓಕೆ ಹ್ಞೂ ಹ್ಞೂ ಹಾಂ ಹ್ಞೂ ಓಕೆ, ಇಷ್ಟು ಬೇಕಾಗುತ್ತಾ? ಓಕೆ, ಎಲ್ಲ ಅಳತೆ ಕರೆಕ್ಟಾಗಿ ತೊಗೊಂಡಿದ್ದೀರಾ ಒಂದೊಂದು ಕಪ್ಪು?
ಹಾಂ, ಅಳತೆ ಕರೆಕ್ಟಾಗಿ ತೊಗೊಂಡಿದ್ದೀನಿ.
ಓಕೆ, ಶುರು ಮಾಡೋಣವಾ ಹಂಗಾರೆ?
ಶುರು ಮಾಡೋಣ.
ಮೊದಲನೇದಾಗಿ ನಿಮ್ಗೆ ಏನು ಬೇಕು?
ನನಗೆ ಒಂದು ಬಾಣಲಿ ಕೊಡಿ.
ಒಂದು ಬಾಣಲಿ ಕೊಟ್ಬಿಡ್ಲಾ? ಇದು ಸಾಕಾಗತ್ತಾ?
ಹಾಂ, ಸಾಕಾಗುತ್ತೆ. ಈ ಕಡೆನೇ ಇಟ್ಕೊಂಡ್ಬಿಡ್ತೀನಿ.
ಓಕೆ ಓಕೆ, ನಿಮಗೆ ಏನು ಬೇಕು ಕೇಳ್ತಾ ಹೋಗಿ, ನಾನು ಕೊಡ್ತೀನಿ.
ಹಾಂ, ಓಕೆ. ಎಣ್ಣೆ ಕೊಡಿ,
ಎಣ್ಣೆ ಎಷ್ಟು ತೊಗೊಳ್ತಾ ಇದ್ದೀರಾ?
ಒಂದು ಎರಡು ಸ್ಪೂನ್ ತೊಗೊಳ್ತೀನಿ.
ಎರಡು ಸ್ಪೂನಷ್ಟು ತೊಗೊಳ್ತಾ ಇದ್ದೀರಾ?
ಹ್ಞೂ,
ಓಕೆ, ಎರಡು ಟೀ ಸ್ಪೂನಷ್ಟು ತೊಗೊಂಡಿದ್ದೀರಾ ಅಲ್ವಾ?
ಹಾಂ, ಎರಡು ಟೀ ಸ್ಪೂನಷ್ಟು ತೊಗೊಂಡಿದ್ದೀನಿ. ಸ್ವಲ್ಪ ತುಪ್ಪ ಕೊಡಿ.
ತುಪ್ಪನೂ ಬೇಕಾ? ಓಕೆ, ತುಪ್ಪ ಎಷ್ಟು ಬೇಕಾಗುತ್ತಾ ಮ್ಯಾಮ್?
ತುಪ್ಪನ ಒಂದು ಎರಡು ಸ್ಪೂನ್ ಹಾಕ್ತೀನಿ.
ಎರಡು ಸ್ಪೂನ್.
ಎರಡು ಮಿಕ್ಸ್ ಮಾಡಿ ಮಾಡಿದ್ರೆ ಚೆನ್ನಾಗಿ ಬರುತ್ತೆ.
ಓಕೆ, ತುಪ್ಪ ಮತ್ತು ಎಣ್ಣೆ ಎರಡು ಮಿಕ್ಸ್ ಮಾಡಿ ಮಾಡ್ಕೊಳ್ತಾ ಇದ್ದೀರಾ.
ಎರಡು ಮಿಕ್ಸ್ ಮಾಡಿ.
ಓಕೆ,
ಕೆಲವೊಂದು ತಿಂಡಿಗಳಿಗೆ ಎಣ್ಣೆ ತುಪ್ಪ ಹಾಕಿ ಮಾಡಿದ್ರೇ ಟೇಸ್ಟ್ ಕೊಡುತ್ತೆ.
ಈಗ ಎಣ್ಣೆ ಮತ್ತು ತುಪ್ಪ ಎರಡು ಮಿಕ್ಸ್, ಎರಡೂ ಸ್ವಲ್ಪ ಮಿಕ್ಸ್ ಮಾಡಿ ಹಾಕ್ಕೊಂಡಿದ್ದೀರಾ.
ಎರಡು ಕಾದಿದೆ, ಮಿಕ್ಸ್ ಮಾಡಿ ಹಾಕಿದ್ದೀನಿ.
ಓಕೆ, ಏನು ಬೇಕೀಗ?
ಗೋಡಂಬಿ ಕೊಡಿ ನನಗೆ.
ಗೋಡಂಬಿ ಕೊಡಲಾ?
ಸ್ವಲ್ಪ ಒಂದು ಲೈಟಾಗಿ ಮಾಡ್ಕೊಳ್ಳೋಣ.
ಹಾಂ,
ಒಂದು ಇದು
ಏನು ಬೇಕು?
ಒಂಚೂರು ಕಾಯಿಲಿ ಎಣ್ಣೆ, ಎಣ್ಣೆ ತುಪ್ಪ ಎರಡು ಕಾದರೆ
ಎಣ್ಣೆ ಕಾಯಬೇಕಲ್ವಾ? ಹ್ಞೂ. ಈಗ ನಾವು ರೆಡಿಮೇಡೆಲ್ಲ ತಗೋತಾ ಇರ್ತೀವಲ್ಲ ಈ ಇಡ್ಲಿ ಮಿಕ್ಸ್ ಅಂತ, ಇದನ್ನು ನಾವು ಮನೆಯಲ್ಲೇ ನಾವು ಈ ಥರ ಪ್ರಿಪೇರ್ ಮಾಡ್ಕೋಬೋದಾ?
ಹೌದು ಮಾಡ್ಕೋಬೋದು. ಯಾಕೆಂದರೆ ಅವು ಔಟ್ಸೈಡ್ ತಂದರೆ ಸೋಡಾ ಏನೇನೋ ಹಾಕಿರ್ತಾರಲ್ವ, ಏನು ಹಾಕಲ್ಲ.
ಹೌದು. ಇದಕ್ಕೆ ನೀವು ಸೋಡಾ ಥರ ಏನೂ ಯೂಸ್ ಮಾಡಲ್ಲ. ಓ, ಹೆಲ್ತಿ.
ಗಟ್ಟಿ ಮೊಸರಲ್ಲೇ ಕೆಂಪು ಹುರ್ಕೊಂಬಿಟ್ಟು ನೀವು ಮಾಡ್ಕೋಬೋದು.
ಹಾಂ, ಓಕೆ.
ಹ್ಞೂ ನನಗೊಂದು ಬೋಲ್ ಕೊಡ್ತೀರಾ?
ಒಂದು ಚಿಕ್ಕ ಬೌಲ್ ಕೊಟ್ಬಿಡ್ಲಾ?
ಹ್ಞೂ, ಗೋಡಂಬಿ ಎತ್ತಿಟ್ಕೊಳ್ಳೋಣ.
ಹಾಂ, ಇದು ಸಾಕಾ?
ಹ್ಞೂ ಸಾಕು.
ಇದನ್ನು ಹುರ್ಕೊಂಡಿದ್ದೀರಾ ಕೆಂಪಗೆ,
ಹಾಂ, ಎಲ್ಲ ಲೈಟಾಗಿ ಸಾಕು, ಲೈಟಾಗಿ ಸಾಕು.
ಲೈಟಾಗಿ ಸಾಕಾ? ಎಲ್ಲರೂ ಲೈಕ್ ಬ್ರೌನ್ ಕಲರಾಗೆ ಮಾಡ್ಕೊಳ್ತಾರೆ, ಇದು ಸುಮ್ಮನೆ ಲೈಟಾಗಿ ಮಾಡಿಕೊಂಡ್ರೆ ಸಾಕು.
ಹೌದು, ಇದು ನಾವು ಆವಿಲ್ ಬೇಯಿಸ್ತೀವಲ್ವಾ, ಆ ಇದರಿಂದ ಸ್ವಲ್ಪ ಲೈ ಹಾಂ ಇದು ಅಲಂಕಾರ ಹಾಂ ಆಗಿದೆ.
ಹಾಂ ಹಾಂ ಹಾಂ, ಸ್ವಲ್ಪನೇ ಬಿಸಿ. ಹ್ಞೂ, ಓಕೆ. ಇದೀಗ ಆಗಿದೆ ಅಲ್ಲ?
ಜೀರಿಗೆ ಕೊಡಿ ನನಗೆ
ಜೀರಿಗೆನಾ? ಜೀರಿಗೆ ಎಷ್ಟು ತೊಗೊತಿದ್ದೀರ?
ಸ್ವಲ್ಪ, ಒಂದು ಸ್ಪೂನಷ್ಟು.
ಒಂದು ಸ್ಪೂನ್ ಕೊಟ್ಬಿಡ್ಲಾ?
ಹಾಂ ಕೊಡಿ.
ಒಂದು ಕಪ್ಪಷ್ಟು. ಮತ್ತು
ಇದು ಹಸಿಮೆಣಸಿನ್ಕಾಯಿ ಕೊಡಿ, ಕರಿಬೇವು ಜೊತೆ ಇದೆಯಲ್ಲ
ಇದ್ದ ಕರಿಬೇವು ಮತ್ತು ಹಸಿಮೆಣ್ಸಿನ್ಕಾಯಿ ಮಿಕ್ಸ್ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀರಾ.
ಅನ್ಸ ಮಿಕ್ಸ್ ಮಾಡಿ. ಹಾಂ, ಬೇಕು ಅಂದರೆ ಮೆಣಸಿನ್ಕಾಯಿ ಹಾಕ್ಕೋಬೋದು, ಇಲ್ಲದೇ ಇದ್ದರೆ ಸ್ಕಿಪ್ ಮಾಡ್ಬೋದು.
ಓಕೆ ಓಕೆ. ಅಂದರೆ ಮಕ್ಕಳಿಗಾದರೆ ಬೇಡ, ದೊಡ್ಡವ್ರದೇ ಆದರೆ ಮಾಡ್ಕೋಬೋದು.
ಬೇಡ ಮಾಡ್ಕೋಬೋದು.
ಓಕೆ, ಸಾಕಾ ಇದು?
ಹಾಂ, ಕಡಲೆಬೇಳೆ ಉದ್ದಿನಬೇಳೆ ಕೊಡಿ ನನಗೆ.
ಹ್ಞೂ. ಇದು ಉದ್ದಿನಬೇಳೆ ಒಂದು ಸ್ಪೂನ್ ಹಾಕ್ಕೊಳ್ತಾ ಇದ್ದೀರಾ.
ಉದ್ದಿನಬೇಳೆ ಒಂದು ಸ್ಪೂನು. ಹ್ಞೂ, ಇದೇ ರುಚಿಗೆ ಬ ನಮಗೆ ಉದ್ದಿನಬೇಳೆ ರುಚಿಗೆ.
ಓಕೆ. ಇದು ಕಡಲೆಬೇಳೆ, ಇದೆರಡು ಕಡಲೆಬೇಳೆ ಉದ್ದಿನಬೇಳೆ. ಓಕೆ,
ಅದು ಬಾಯಿ ಬಾಯಿಗೆ ಸಿಕ್ಕಿದ್ರೆ ಚೆನ್ನಾಗಿರಲ್ಲ.
ಚೆನ್ನಾಗಿರತ್ತಲ್ವಾ?
ಶುಂಠಿ ಕೊಡಿ ನನಗೆ.
ಶುಂಠಿ ಜಜ್ಜಿಟ್ಕೊಂಡಿದ್ದೀರಾ, ತುರಿದಿಟ್ಕೊಂಡಿದ್ದೀರಾ?
ಹಾಂ, ತುರಿದಿಟ್ಕೊಂಡಿದ್ದೀನಿ.
ಒಂದು ಎಷ್ಟು, ಒಂದು ಕಾಲಷ್ಟು ಇಟ್ಕೊಂಡು.
ತುರ್ ಒಂದು ಕಾಲು ಸ್ಪೂನು. ಒಳ್ಳೆಯದು ಇದು, ಜೀರ್ಣ ಆಗುತ್ತೆ ನಮಗೆ ಶುಂಠಿ, ಡೈಜೆಷನ್ಗೂ ಒಳ್ಳೆಯದು.
ಓಕೆ ಓಕೆ, ಡೈಜೆಷನ್ನಿಗೆಲ್ಲ.
ಇಂಗು ಕೊಡಿ ನನಗೆ.
ಓಕೆ, ಹಿಂಗೆ ಬೇಕಾ?
ಹ್ಞೂ, ಫ್ಲೇವರ್ಗೆ, ಫ್ಲೇವರು ಪ್ಲಸ್ ಡೈಜೆಷನ್ಗೂ ಒಳ್ಳೆಯದು.
ಹಾಂ, ಮತ್ತು ಡೈಜೆಷನ್ಗೂ ಒಳ್ಳೆಯದು ಹಿಂಗೆ. ಹೌದು.
ನನಗೀಗ ರವೆ ಕೊಡಿ.
ರವೆ ಈಗ ಒಂದು ಕಪ್ಪಷ್ಟು ರವೆ ತೊಗೊಂಡಿದ್ದೀರಾ ಅಲ್ವಾ?
ಹ್ಞೂ, ಒಂದು ಕಪ್ ರವೆ.
ಓಕೆ.
ಇದು ಚೆನ್ನಾಗಿ ಕೆಂಪು ಹುರ್ಕೊಳ್ಳೋಣ.
ಹ್ಞೂ. ಈ ರವೆನ ಇವಾಗ ಚೆನ್ನಾಗಿ ಕೆಂಪು ಹುರ್ಕೋಬೇಕಲ್ವಾ?
ಹಾಂ ಹಾಂ, ಈ ರವೆ ಹುರಿದಿಟ್ರೆ ಎರಡು ಮೂರು ಐಟಮ್ಸ್ ಮಾಡ್ಬೋದು ನೀವು.
ಓಕೆ. ಹಾಂ, ಈ ಥರ ಮಿಕ್ಸ್ ಮಾಡಿ ಹುರಿದಿಟ್ಕೊಂಡ್ರೆ ಮತ್ತೆ ಏನೆಲ್ಲ ಐಟಮ್ಸ್ ಮಾಡ್ಬೋದು?
ಹುರಿದಿಟ್ಕೊಂಡ್ರೆ ಉಪ್ಪಿಟ್ಟು ಮಾಡ್ಕೊಂಬಿಡ್ಬೋದು.
ಓಕೆ.
ಉಪ್ಪಿಟ್ಟು ಮಾಡಿಕೊಂಡ್ರೆ ಆಮೇಲೆ ಇದನ್ನೇ ನಾವು ಇದು ಮಾಡ್ಕೋಬೋದು, ಗುಂತು ಪೊಂಗಲ್ ಅಂತಾರಲ್ಲ, ರವೆ ಪಡ್ಡು.
ಹಾಂ, ಓಕೆ. ರವೆ ಪಡ್ಡು ಮಾಡ್ತಾರಾ?
ಹ್ಞೂ, ಚೆನ್ನಾಗಿರತ್ತೆ.
ಓಕೆ ಓಕೆ. ಇಲ್ಲ, ನನಗೆ ರವೆ ಪಡ್ಡು ಗೊತ್ತಿರಲಿಲ್ಲ. ಇದರಲ್ಲಿ ರವೆ ಪಡ್ಡು ಮಾಡ್ಬೋದು, ಸೇಮ್ ಮೊಸರು ಮಿಕ್ಸ್ ಮಾಡಿಕೊಂಡು
ರವೆ ಪಡ್ಡು ಮಾಡ್ಕೋಬೋದು. ಹ್ಞೂ, ಮೊಸರು ಸ್ವಲ್ಪ ನೀರು ಎರಡು ಮಿಕ್ಸ್ ಮಾಡ್ಕೊಂಬಿಟ್ಟು ಅದಕ್ಕೆ ಸ್ವಲ್ಪ ಈರುಳ್ಳಿ ಸೇರಿಸ್ಕೊಳ್ಳೋದು.
ಮಾಡಿಕೊಂಡು. ಓಕೆ. ಇದಕ್ಕೆ ನೀವು ಈರುಳ್ಳಿ ಏನೂ ಆ್ಯಡ್ ಮಾಡಿಲ್ಲ ಅಲ್ವಾ?
ಇಲ್ಲ, ಇಡ್ಲಿಗೆ ಈರುಳ್ಳಿ ಎಲ್ಲ ಏನು ಮಾಡೋದಿಲ್ಲ.
ಮಾಡೋದಿಲ್ಲ. ಓಕೆ.
ಹ್ಞೂ,
ಎಲ್ಲಿ ಕಲ್ತಿದ್ದು ಮ್ಯಾಮ್ ಇದು ಅಡುಗೆ ನಾನು?
ಇದೆಲ್ಲ ನನ್ನದೇ ಓನು. ಯೂಟ್ಯೂಬ್ ನೋಡ್ತಾ ಇರ್ತೀನಿ, ಟಿ ವಿಗಳಲ್ಲಿ ಅಡುಗೆ ಪ್ರೋಗ್ರಾಮ್ಗಳೆಲ್ಲ ನೋಡ್ತಾ ಇರ್ತೀನಿ.
ಹಾಂ ನಮ್ಮ ಖಾನಾವಳಿ ನೋಡ್ತಾ ಇರ್ತೀರಾ?
ಹ್ಞೂ, ಖಾನಾವಳಿ ನೋಡ್ತಾ ಇರ್ತೀನಿ. ಚೆನ್ನಾಗಿ ಬರ್ತಾಯಿದೆ, ಚೆನ್ನಾಗಿ ಬರ್ತಾಯಿದೆ, ತುಂಬ ಚೆನ್ನಾಗಿ ಡಿಫ್ರೆಂಟ್ ಡಿಫ್ರೆಂಟ್ ಅಡುಗೆಗಳು.
ನೋಡಿದ್ದೀರಾ? ಚೆನ್ನಾಗಿ ಬರ್ತಾ ಇದೆ. ಡಿಫ್ರೆಂಟ್ ಡಿಫ್ರೆಂಟ್ ಅಡುಗೆಗಳು ಎಲ್ಲ ಎಲ್ಲ ಹೊಸ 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 ಅಡುಗೆಗಳು ತೋರಿಸ್ತಾ ಇದ್ದೀವಿ, ನೋಡ್ತಾ ಇದ್ದೀರಾ?
ಹ್ಞೂ, ಹೌದು. ಹ್ಞೂ, ಅಡುಗೆ ನೋಡ್ತೀನಿ ನೋಡ್ತೀನಿ ಎಲ್ಲ ಪ್ರೋಗ್ರಾಮ್ಗಳು ಚೆನ್ನಾಗಿ ಬರ್ತಾಯಿದೆ, ತುಂಬ ಚೆನ್ನಾಗಿ ಬರ್ತಾಯಿದೆ.
ಬಸವ ಟಿ ವಿ ನೋಡ್ತೀರಾ? ನೋಡ್ತೀರಾ? Okay, thank you. ಈಗ ಇದನ್ನು ಕೆಂಪುಗೆ ಇದು ಫ್ರೈ ಮಾಡಿ,
ಕೆಂಪಿಗೆ ಒಂದು ಸ್ವಲ್ಪ ಚೆನ್ನಾಗಿ ಹುರಿದಿಟ್ಕೊಂಬಿಟ್ರೆ ನೀವು ಒಂದು ಎರಡು ಮೂರು ತಿಂಗಳು ಇಟ್ಕೋಬೋದು.
ಹಾಂ, ಇದನ್ನು ಫ್ರಿಜ್ಜಲ್ಲಿ ಇಟ್ಕೋಬೋದಾ?
ಹ್ಞೂ, ಎರಡು ಮೂರು ತಿಂಗಳು ಫ್ರಿಜ್ ಬೇಡ, ಈಚೆನೇ ನೀವು ಚೆನ್ನಾಗಿ ರೋಸ್ಟಾಗಿ ಹುರಿದಿಟ್ಕೊಂಬಿಟ್ರೆ ಒಂದು ಎರಡು ಮೂರು ತಿಂಗಳು ಇಟ್ಕೊಬೋದು.
ಹಾಂ, ಇಟ್ಕೋಬೋದಾ? ಏನೂ ಆಗಲ್ವಾ?
ಹ್ಞೂ, ಏನೂ ಆಗಲ್ಲ.
ಓಕೆ, ಇದರಲ್ಲಿ ಕೆಟ್ಟೋಗೋ ಅಂಥದ್ದು ಏನೂ ಇಲ್ಲ.
ಈಗ ಬೆಳಗ್ಗೆ ಎದ್ದು ಏನು ಕೆಟ್ಟು ಚೆನ್ನಾಗಿ ನಾವು ಫ್ರೈ ಮಾಡಿರ್ತೀವಲ್ಲ. ಈಗ ಬೆಳಗ್ಗೆ ಎದ್ದು ತಕ್ಷಣ ಮಾಡಬೇಕು ಅಂದರೆ ಮೊಸರು ಹಾಕಿ ಕಲಸಿಟ್ಕೊ ಇಟ್ಬಿಡ್ಬೋದಲ್ಲ.
ಓಕೆ ಓಕೆ, ಹ್ಞೂ, ಓಕೆ. ಈಗ ಅದು ಕೆಂಪುಗೆ ಹುರ್ಕೋಬೇಕಲ್ವಾ?
ಕೆಂಪು ಹುರ್ ಕೆಂಪು ಹುರ್ಕೊಂಡಿದ್ದೀನಿ, ಉಪ್ಪು ಕೊಡಿ.
ಈಗ ಅದು ಕೆಂಪುಗೆ ಹುರ್ಕೊಂಡಿದ್ದೀರಾ ಮ್ಯಾಮ್? ಉಪ್ಪು ಬೇಕಲ್ಲ?
ಹ್ಞೂ,
ಓಕೆ, ಎಷ್ಟು ರುಚಿಗೆ ತಕ್ಕಷ್ಟು ಹಾಕ್ಕೊಂಡ್ರೆ ಸಾಕು.
ರುಚಿಗೆ ತಕ್ಕಷ್ಟು ಹಾಕಿ ಸಾಕು. ನಾನು ಕೈಯಲ್ಲಿ ಹಾಕ್ಬಿಡ್ತೀನಿ
ಓಕೆ ಓಕೆ ಓಕೆ, ಕೈಯಲ್ಲಿ ಹಾಕ್ತೀರಾ ಅಂದ್ರೆ ಗೊತ್ತಾಗತ್ತೆ ಅಡುಗೆಯಲ್ಲಿ ಎಕ್ಸ್ಪರ್ಟ್ ಅಂತ.
ನೋಡಿ, ಸಾಕು.
ಅಳತೆ ಏನು ಬೇಡ.
ಹ್ಞೂ, ಸಾಕು.
ಓಕೆ, ಕೈ ಅಳತೆ ಕಣ್ಣಳತೆನಾ?
ಹಾಂ, ಹೌದು.
ಓಕೆ, ನೆಕ್ಸ್ಟ್ ಅದಕ್ಕೆ ಇನ್ನೇನು ಹಾಕ್ಬೇಕು?
ನೆಕ್ಸ್ಟ್ ಒಂಚೂರು ಆರಲಿ, ಕಾಯಿ ಚೂರು ಕೊಡಿ ನನಗೆ
ಹ್ಞೂ, ಇದು ತೆಂಗಿನಕಾಯಿನ ಚಿಕ್ಕದಾಗಿ ತುರ್ಕೊಂಡಿದ್ದೀರಾ ಈ ಥರ.
ಚಿಕ್ಕದಾಗಿ. ಹ್ಞೂ ಹೌದು, ಬಾಯಿಗೆ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ಒಂಥರ,
ಓಕೆ, ಹ್ಞೂ, ಹೌದು, ಅದು ರುಚಿನೇ ಬೇರೆ.
ರುಚಿನೇ ಬೇರೆ. ಹೌದು, ಒಂಚೂರು ಬಿಸಿಲೇ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ.
ಹಾಂ, ಓಕೆ, ಸಾಕಷ್ಟು
ಸಾಕು. ಒಂಚೂರು ಕೊತ್ತಂಬರಿ ಕೊಡಿ.
ಕೊತ್ತಂಬರಿ. ಹ್ಞೂ,
ಬಿಸಿಲೇ ಹಾಕಿದ್ರೆ ಅದ್ರ ಫ್ಲೇವರು ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ ಅಲ್ವಾ? ಓಕೆ,
ತಗೊಳ್ಳಿ.
ಮನೇಲಿ ಯಾರೆಲ್ಲ ಇದ್ದೀರಾ ಮ್ಯಾಮ್?
ಮನೇಲಿ ನಾವು ಮೂರು ಜನ ಇದ್ದೀವಿ. ನಾನು, ನಮ್ಮ ಮನೆಯವರು, ನಮ್ಮ ನಾದಿನಿ.
ಹಾಂ, ಮನೆಯವರು ಮತ್ತು ನಾದಿನಿ.
ನಮ್ಮ ನಾದಿನಿ
ಓಕೆ, ಎಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ ಅಡುಗೆ ಎಲ್ಲ ಮನೇಲಿ?
ಹೌದು, ತಿಂತಾರೆ.
ನಿಮಗೆ ಇಷ್ಟ ಕುಕ್ಕಿಂಗ್ ಅಂದರೆ ಹಾಬಿನಾ?
ಹಾಂ, ತುಂಬ ಹಾಬಿ.
ಓಕೆ, ಕುಕ್ಕಿಂಗ್ ಬಿಟ್ಟು ಮತ್ತೆ ಬೇರೆ ಏನೆಲ್ಲ ಮಾಡ್ತೀರಾ?
ಬೇರೆ ಅಂತಂದರೆ ಸ್ಯಾರಿಗಳಿಗೆ ಕುಚ್ಚಾಕ್ತೀನಿ, ಪೇಪರ್ ಓದೋದು ಮಾಮೂಲಿ.
ಹ್ಞೂ, ಓಕೆ ಅಲ್ವಾ?
ಅಲ್ಲಿ ಹಾಂ ವರ್ಕ್ ಇರುತ್ತೆ, ಹ್ಞೂ, ಫ್ರೀಯಾಗಿರಲ್ಲ, ಅದು ಇದು ಇದು ಮಾಡ್ಕೋತಾ ಇರ್ತೀವಿ.
ಟ್ವೆಂಟಿ ಫೋರ್ ಅವರ್ಸು ವರ್ಕೆ, ಏನಾದರೂ ಒಂದು ಮಾಡ್ತಾನೆ ಇರ್ತೀರ. ಓಕೆ,
ಆಯಿತು, ಈಗ ಇದನ್ನು ಒಂದು ಬೌಲ್ಗೆ ಹಾಕ್ಕೊಂಬಿಡೋಣ.
ಹ್ಞೂ, ಇದಕ್ಕೆ ಒಂದು ಬೌಲ್ ಕೊಟ್ಬಿಡ್ಲಾ? ಹ್ಞೂ, ಹಾಂ, ಇದು ಸಾಕಾ?
ಹಾಂ, ಸಾಕು. ನನಗೆ ಒಂದು ಸ್ಪೂನ್ ಕೊಡಿ, ಎಲ್ಲ ಇದು ಹಾಕ್ಕೊಂಬಿಡೋಣ.
ವುಡನ್ ಇದು ನಾರ್ಮಲ್ ಸ್ಪೂನೇ ಸಾಕಾ?
ಹಾಂ, ನಾರ್ಮಲ್ ಸ್ಪೂನ್ ಕೊಡಿ ನನಗೆ. ಎಲ್ಲ ಇದಕ್ಕೆ ಹಾಕ್ಕೊಂಬಿಡ್ತೀನಿ.
ಓಕೆ,
ಇಡ್ಲಿ ಪಾತ್ರೆ ಕೊಡ್ತೀರಾ? ಈ ಕಡೆ ಇಟ್ಕೊಂಬಿಡೋಣ, ನೀರು ಹಾಕಿ ಕಾಯಿಸ್ಕೊಂಬಿಡೋಣ.
ಹಾಂ, ಇಟ್ಕೊಂಬಿಡೋಣ ಆವಾಗ ರೆಡಿ ಮಾಡಿಕೊಂಡು. ಓಕೆ, ಈಗ ಇಡ್ಲಿ ಪಾತ್ರೆ ಕೊಟ್ಬಿಡ್ಲಾ?
ಹಾಂ, ಇಡ್ಲಿ ಪಾತ್ರೆ ಕೊಡಿ, ಈ ಕಡೆ ನೀರು ಇಟ್ಕೊಂಬಿಡೋಣ.
ಓಕೆ, ಇಡ್ಲಿ ಪಾತ್ರೆ ನೀರು ಇಟ್ಕೊಂಬಿಡೋಣ.
ಹಾಂ, ಅಷ್ಟೊತ್ತಿಗೆ ರವೆ ಆಗುತ್ತೆ.
ಹ್ಞೂ, ಇದು ಸಾಕಾ?
ಹಾಂ, ಸಾಕು.
ಇದರಲ್ಲಿ ಒಂದು ಸ್ವಲ್ಪ ನೀರು ಇಟ್ಕೊಂಡಿದ್ದೀವಲ್ವಾ?
ಹ್ಞೂ, ಹಾಂ ಸಾಕು. ಬಿ ಅಷ್ಟೊತ್ತಿಗೆ ಇದು ಮಾಡ್ಕೊಳ್ಳೋದಕ್ಕೆ ಬಿಸಿ ಆಗುತ್ತೆ.
ಹ್ಞೂ, ಓಕೆ, ಇದು ರವೆ ಇಡ್ಲಿ ಆಗಿರೋದ್ರಿಂದ ಎಕ್ಸ್ಟ್ರಾ ಏನಾರ ಜಾಸ್ತಿ ಬೇಯಿಸ್ಬೇಕಾ? ಇಲ್ಲ?
ಇಲ್ಲ, ಸ್ವಲ್ಪ ಹುರಿದಿದ್ದೀವಿ ಅಲ್ವಾ ಕೆಂಪಿಗೆ, ಸ್ವಲ್ಪ ಮೀಡಿಯಮಾಗಿ ಒಂದು ನಾಲ್ಕು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು.
ಹಾಂ, ಹ್ಞೂ, ಸಾಕು.
ಹ್ಞೂ, ಅಂದರೆ ಇದು ಹೆಲ್ತಿ ಫುಡ್ಡು.
ಓಕೆ, ಹೌದು ಅಲ್ವಾ?
ಹ್ಞೂ,
ಈಗ ಹೊರ್ಗಡೆಯಿಂದ ತೊಗೊಂಡು ಬಂದು ಬೇಗ ಬೇಗ ಮಾಡೋದಕ್ಕಿಂತ ಈಗ ನೋಡಿ ಎಷ್ಟು ಈಸಿಯಾಗಿ ಮನೆಯಲ್ಲೇ ಮಾಡೋದನ್ನು ನೀವು ಹೇಳ್ಕೊಟ್ರಿ.
ಹಾಂ, ಹೌದು ಹೌದು. ಹ್ಞೂ,
ಈಗ ಇದಾಗಿದೆ ಅಲ್ಲ?
ಆಗಿದೆ ಆಗಿದೆ.
ಓಕೆ, ಈಗ ಇದಕ್ಕೇನು ಬೇಕು?
ಇನ್ನು ಸ್ವಲ್ಪ ಕೊತ್ತಂಬರಿ ಕೊಡಿ ನನಗೆ.
ಒಂಚೂರು ಕೊತ್ತಂಬರಿ ಬೇಕಾ?
ಸ್ವಲ್ಪ ಕ್ಯಾರೆಟ್ ತುರಿ ಕೊಡಿ.
ಒಂಚೂರು ಕ್ಯಾರೆಟ್ ತುರಿಬೇಕಾ?
ಹ್ಞೂ,
ಇದು ಕೊತ್ತಂಬರಿ ಇನ್ನೊಂಚೂರು ಹಾಕಿದ್ದೀರಾ?
ಹಾಕಿದ್ದೀನಿ.
ಓಕೆ, ಕ್ಯಾರೆಟ್ ಎಷ್ಟು ಒಂದು ತೊಗೊಂಡಿದ್ದೀರಾ? ಎಷ್ಟು ಬೇಕೋ ಅಷ್ಟು ತಗೋ.
ಒಂದು ಚಿಕ್ಕದು, ಅವರ ಅಂದಾಜು ಮೇಲೆ ಹಾಕ್ಕೋಬೋದು,
ಹ್ಞೂ, ಓಕೆ, ಸಾಕಾ?
ಸಾಕು.
ಮತ್ತು ಒಂಚೂರಿದೆ ಹಾಕ್ಕೊಂಬಿಡೋಣವಾ?
ಇನ್ನೊಂದು ಚೂರು ಕಾಯಿ ಚೂರು ಕೊಡಿ ನನಗೆ. ಹ್ಞೂ, ಹಾಕೊಂಬಿಡೋಣ, ಚೆನ್ನಾಗಿರುತ್ತೆ.
ಹ್ಞೂ,
ನನಗೆ ಮೊಸರು ಕೊಡ್ತೀರಾ?
ಮೊಸರು. ಈಗ ಒಂದು ಕಪ್ ರವೆಗೆ ಒಂದು ಕಪ್ಪಷ್ಟು ಮೊಸರು ತೊಗೊಂಡಿದ್ದೀರಾ.
ಮೊಸರು. ಹ್ಞೂ, ಇಲ್ಲ, ಇದು ಮೀಡಿಯಮ್ಮು.
ಗಟ್ಟಿ ಮೊಸರು ಇಲ್ಲ ಹುಳಿ ಮೊಸರು?
ನಾವೀಗ ರಾತ್ರಿ ಹೆಪ್ಪಾಗಿ ಬೆಳಗ್ಗೆ ಸಾಕು.
ಅದೇ ಸಾಕು. ಓಕೆ,
ಇದು ಒಂದು ಬೌಲ್ ನೀರು ಹಾಕಿ.
ಇದಕ್ಕ
ಹಾಂ
ನೋಡಿ ಸಾಕಾ?
ಹಾಂ ಸಾಕು. ನೋಡಿ ಹಾಕ್ಕೊಳ್ಳೋಣ, ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳೋಣ.
ಓಕೆ,
ಯಾಕಂದರೆ ಇದು ಬೇಗ ನಾವು ಮಾಡ್ಕೊಂಬಿಡ್ಬೋದು. ಈ ಕಡೆ ಕಲಿಸ್ಕೊಳ್ಳುವತ್ತಿಗೆ ಈ ಕಡೆ ಎಣ್ಣೆ ಸೋರ್ಕೊಂಬಿಟ್ರೆ ಅದು ಅಷ್ಟೊತ್ತಿಗೆ ಇದು ನೆಂದೋಗಿರುತ್ತೆ.
ನೆಂದಿರತ್ತೆ. ಓಕೆ
ಅತಿ ನೆನೆಸಿದ್ರು ಚೆನ್ನಾಗಿಲ್ಲ, ಅದು ಲಬ್ಬರ್ ಥರ ಆಗಿಬಿಡುತ್ತೆ.
ಓಕೆ ಓಕೆ, ಸ್ವಲ್ಪ ಒಂದೆರಡು ನಿಮಿಷದಷ್ಟು ಕಲಸಿ ಇಟ್ಕೊಂಡ್ರೆ.
ಒಂದು ಮೀಡಿಯಮ್ ಆಗಿ ಹಾಂ ಒಂದು ಎರಡು ನಿಮಿಷ. ಒಬ್ಬೊಬ್ಬರು ಅರ್ಧ ಗಂಟೆ ಮುಕ್ಕಾಲು ಗಂಟೆ ನೆನೆಸ್ತಾರೆ, ಅದು ಚೆನ್ನಾಗಿರೋದಿಲ್ಲ.
ಹಾಂ ಹಾಂ, ಓಕೆ,
ರವೆ ಸ್ವಲ್ಪ ನೀರು ನೀರು ಮೊಸರು ಎಲ್ಲ ಚೆನ್ನಾಗಿ ಎಳ್ಕೊಳ್ಳುತ್ತೆ.
ಹ್ಞೂ, ಓಕೆ,
ಈಗ ನೋಡಿ, ಈ ಥರ ಕಲಸಿದ್ದೀನಿ. ಎಣ್ಣೆ ಸೋರ್ಕೊಳ್ಳುವತ್ತಿಗೆ ಸಾಕು, ಬೇಗ ಆಗೋಗ್ಬಿಡುತ್ತೆ.
ಹಾಂ, ಅಷ್ಟೇ ಸಾಕು. ಬೇಗನೆ ಆಗೋಗ್ಬಿಡುತ್ತೆ ಅಲ್ವಾ? ಓಕೆ,
ಈಗ ಇದಕ್ಕೆ ಎಣ್ಣೆ ಸೋರ್ಕೊಳ್ಳ.
ಇದಕ್ಕೆ ಎಣ್ಣೆ ಸವರ್ಕೊಳ್ತೀರಾ?
ಹ್ಞೂ ಹ್ಞೂ ಒಂಚೂರು ತುಪ್ಪ ಎಣ್ಣೆ ಎರಡು ಹಾಕಿ, ಚೆನ್ನಾಗಿರುತ್ತೆ ಇಡ್ಲಿಗೆ.
ಓಕೆ ಓಕೆ, ತುಪ್ಪ ಮತ್ತು ಎರಡು ಇದರೆಲ್ಲ ಹಾಕಿರಲ್ಲ?
ಎರಡು. ಹ್ಞೂ, ಚೆನ್ನಾಗಿ ಗ್ರೀಸ್ ಮಾಡ್ಕೊಂಬಿಡೋಣ.
ಹ್ಞೂ, ಹಾಂ, ಇದು ಯಾರು ಹೇಳ್ಕೊಟ್ಟಿದ್ದು ಟಿಪ್ಸು, ತುಪ್ಪ ಮತ್ತು ಎಣ್ಣೆ ಎರಡು ಮಿಕ್ಸ್ ಮಾಡ್ಕೋಬೇಕು ಅಂತ?
ಒಂಚೂರು ಎಣ್ಣೆ ಹಾಕಿ, ಅಂದರೆ ಒಂಥರ ರುಚಿ ಹೆಚ್ಚಿಸುತ್ತೆ ಇನ್ನು.
ಓಕೆ, ಇಲ್ಲ ನನಗೆ ಗೊತ್ತಿರಲಿಲ್ಲ.
ನಾನು ಅಲ್ಲ, ಈಗ ಉಪ್ಪಿಟ್ಟು ನೀವು ಉಪ್ಪಿಟ್ಟು ಮಾಡಬೇಕಾದ್ರೂ ಅಷ್ಟೇ ಎಣ್ಣೆ ತುಪ್ಪ ಹಾಕಿ ಮಾಡಿ, ತುಂಬ ಚೆನ್ನಾಗಿರುತ್ತೆ.
ಸೊ ಹಾಂ, ಚೆನ್ನಾಗಿ ಎರಡು ಮಿಕ್ಸ್ ಮಾಡ್ಕೊಂಡು ಮಾಡಬೇಕು.
ಮಿಕ್ಸ್ ಮಾಡು, ಅದೊಂದು ಸ್ಪೂನು ಇದೊಂದು ಸ್ಪೂನು.
ಓಕೆ, ಹ್ಞೂ,
ನಾನು ಎಣ್ಣೆಗಿಂತ ಜಾಸ್ತಿ ತುಪ್ಪನೇ ಯೂಸ್ ಮಾಡೋದು.
ಆ್ಯಕ್ಚುಲಿ ತುಪ್ಪ ಒಳ್ಳೆಯದು
ಒಳ್ಳೆಯದು, ಕೊಲೆಸ್ಟ್ರಾಲು ಇರಲ್ಲ ಇದರಲ್ಲಿ.
ಇದು. ಹೌದು, ಇರತ್ತೆ.
ಎಣ್ಣೆಲಿ ನಿಮಗೆ ಕೊಲೆಸ್ಟ್ರಾಲ್ ಇರುತ್ತೆ. ಇದಕ್ಕೂ ಸವರ್ಕೊಂಬಿಡೋಣ ನೀರು ಥರ.
ಓಕೆ,
ದಿನಕ್ಕೆ ಒಂದು ಸ್ಪೂನ್ ತುಪ್ಪ ತಿನ್ನಬೇಕು ಅಂತ ಹೇಳ್ತಾರೆ.
ಹೌದೌದು, ನಮ್ಮ ಬೋನ್ಗಳಿಗೆಲ್ಲ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ.
ಹೌದು.
ಸಾಕಲ್ಲ?
ಸಾಕು ಸಾಕಷ್ಟು ನಿಮಗೆ.
ಹ್ಞೂ, ಇದು ಗೋಡಂಬಿ ಒಂದೊಂದು ಹಾಕಿ, ನಾನು ಹಂಗೆ ಹಾಕಿ ಹುರಿದು ಒಂದೊಂದು ಗೋಡಂಬಿ ಎಲ್ಲದಕ್ಕೂ ಹಾಕಿ
ಓಕೆ, ಈಗ ಹುರಿದಿಟ್ಟಿದ್ದೀರಲ್ಲ, ಹಾಗೆ ಇಟ್ಬಿಡ್ಲಾ?
ಹಾಂ ಇಟ್ಟು ಬಿಡಿ, ಚೆನ್ನಾಗಿರುತ್ತೆ. ಗಾರ್ನಿಷ್ ಟೈಪ್ ಮಾಡಿಬಿಟ್ರೆ ಚೆನ್ನಾಗಿರುತ್ತೆ.
ಹಾಂ,
ನೋಡಿ ಈಗ ನಾವು ಒರೆಸ್ಕೊಳ್ಳೋ ಇದು ಕಲಿಸ್ಕೊಳ್ಳೋ ಹೊತ್ತಿಗೆ ಸಾಕು.
ಓಕೆ, ಹಾಂ, ಅಷ್ಟೇ ಸಾಕಲ್ಲ. ನೋಡಿ ವೀಕ್ಷಕರಿಗೆ, ಎಷ್ಟು ಈಸಿಯಾಗಿ ಅವರು ಮನೆಯಲ್ಲೇ ರವಾ ಇಡ್ಲಿ ಮಿಕ್ಸನ್ನು ಮಾಡೋದನ್ನು ತೋರಿಸ್ಕೊಟ್ರು. ನಾವು ಹೊರ್ಗಡೆಯಿಂದ ಎಲ್ಲ ತೊಗೊಂಡು ಬಂದು ಕಷ್ಟಪಟ್ಟು ಅದನ್ನು ತುಂಬ ರೇಟು ಕೂಡ, ಈಗ ಹೊರ್ಗಡೆಯಿಂದ ಎಲ್ಲ ತೊಗೊಂಡು ಬಂದು ಮಾಡೋದು ತುಂಬ ರೇಟು.
ಹೌದು ಹೌದು, ತುಂಬ ರೇಟು ರೇಟ್
ನಾವು ಈಸಿಯಾಗಿ ಮನೆಯಲ್ಲೇ ಮಾಡ್ಕೋಬೋದು ಅಲ್ವಾ ಇದನ್ನು?
ಹೌದು.
ಓಕೆ,
ಈಗ ನೀವು ಒಂದು ಮಾಡಿಟ್ಕೊಂಬಿಟ್ರೆ ಎರಡು ಮೂರು ಅಡುಗೆ ಮಾಡ್ಕೋಬೋದು.
ಮಾಡ್ಕೋಬೋದು. ಹೌದು, ನೀವು ಹೇಳಿದ ಪ್ರಕಾರ ಅದೊಂಥರ ಟಿಪ್ಸು ಆಯಿತು.
ಹಾಂ, ಹೌದು ಹೌದು ಹೌದು.
ರವೆನ ಹುರಿದಿಟ್ಕೊಂಡ್ಬಿಟ್ರೆ ಉಪ್ಪಿಟ್ಟು ಮಾಡ್ಕೋಬೋದು, ಮತ್ತು ಪಡ್ಡು
ಹ್ಞೂ, ಪಡ್ಡು ಮತ್ತು ರೊಟ್ಟಿನೂ ಮಾಡ್ಕೋಬೋದು ನೀವು.
ರೊಟ್ಟಿನೂ ರವೆ ರೊಟ್ಟಿ ಥರ ಮಾ
ಆಮೇಲೆ ಈಗ ನೀವು ಇದನ್ನು ರವೆ ಹುರಿದ್ಬಿಟ್ಟು ನಿಮಗೆ ಮೊಸರು ಬೇಕು ಅಂತೇನಿಲ್ಲ.
ಹ್ಞೂ
ಸೋರೆಕಾಯಿ ತಿರ ಸೋರೆಕಾಯಿ ತುರಿದ್ಕೊಂಬಿಟ್ಟು ಅದು ಮಾಡ್ಕೋಬೋದು, ಸೌತೆಕಾಯಿ ತುರಿದ್ಬಿಟ್ಟು ಅದನ್ನು ಮಾಡ್ಕೋಬೋದು.
ಹ್ಞೂ ಓಕೆ,
ಅದರಲ್ಲೇ ನೆನೆಸ್ಬೋದು, ನೀರು ಬಿಟ್ಕೊಳ್ಳುತ್ತಲ್ವಾ, ಅದರಲ್ಲೇ ಮಾಡ್ಕೊ.
ಹಾಂ ಹಾಂ ಹಾಂ, ನೆನೆಸ್ಕೋಬೋದು, ಮೊಸರೇ ಬೇಕು ಅಂತೇನಿಲ್ಲ.
ಹ್ಞೂ, ಮೊಸರು ಬೇಕು ಅಂತೇನಿಲ್ಲ, ಇನ್ನೂ ಅದು ಹೆಲ್ತಿ. ಇಡ್ಲ ಇದು
ಹಾಂ, ಅದಕ್ಕೆ ಇಟ್ಟಿದ್ದೀನಿ ಗೋಡಂಬಿ.
ನೋಡಿ, ಒಂದು ಕಪ್ ಒಂದು ಕಪ್ ರವೆಲಿ ನೋಡಿ ಎಷ್ಟಾಗುತ್ತೆ ನೀವೇ ನೋಡಿ.
ಹೌದು, ಅದನ್ನೇ ನಾನು ನೋಡ್ತಾ ಇದ್ದೀನಿ ಎಷ್ಟೊಂದು ಆಯಿತು ಅಂತ.
ಹಾಂ, ಇದು ಬರೀ ಕಾಲು ಕೆ ಜಿ ರವೆ ನೋಡಿ
ಹಾಂ, ಹ್ಞೂ, ಕಾಲು ಕೆ ಜಿ ರವೆ. ಈಗ ಸಡನ್ನಾಗಿ ಗೆಸ್ಟ್ ಯಾರು ಬಂದರೆ ಎಷ್ಟು ಈಸಿಯಾಗಿ ಮಾಡ್ಕೊಂಡು ಮಾಡ್ಬೋದು.
ಅಷ್ಟೇ. ಈಸಿಯಾಗಿ ಮಾಡ್ಕೋಬೋದು. ಹ್ಞೂ, ಇದು ಬಿ ಪಿ ಶುಗರ್ ಇರೋರು ಆರಾಮ್ಸೆ ತಿನ್ಬೋದು.
ಹೌದು, ಆರಾಮಾಗಿ ತಿನ್ಬೋದು.
ರವೆಲಿ ಫೈಬರ್ ಇದೆ ಅಲ್ವಾ, ಇದರಿಂದ ಏನು ತಾಪತ್ರ ಇಲ್ಲ.
ಹೌದೌದು,
ರವೆ ಡೈಲಿ ಯೂಸ್ ಮಾಡಿ ಅಂತ ಹೇಳ್ತಾರೆ ಡಾಕ್ಟ್ರುಗಳು.
ಹೌದು. ಆಯ್ತಲ್ಲ?
ಆಯಿತು, ಇಟ್ಟುಬಿಡ್ತೀನಿ.
ಓಕೆ. ಹ್ಞೂ, ಈಗ ಅದು ಎಷ್ಟು ನಿಮಿಷಗಳ ಈಗ ಅದೊಂದು ನಾಲ್ಕು ನಿಮಿಷ ಬೇಯಬೇಕಾಗತ್ತೆ ಅನ್ಸುತ್ತಲ್ವಾ?
ಒಂದು ನಾಲ್ಕು ನಿಮಿಷ ಆದರೆ ಆಯಿತು. ಹೌದು ಹೌದು,
ಓಕೆ, ಈಗ ಅದು ಬೆಂದಿದೆಯಾ ಮ್ಯಾಮ್? ಒಂದು ನಾಲ್ಕು ನಿಮಿಷ ಸಾಕಾ?
ಬೆಂದಿದೆ ಬೆಂದಿದೆ, ಸಾಕು ಸಾಕು.
ಜಾಸ್ತಿನೂ ಬಿಡೋಂಗಿಲ್ಲ,
ಜಾಸ್ತಿ ಬೆಂದುಬಿಟ್ರೆ ಗಟ್ಟಿ ಗಟ್ಟಿ ಆಗ್ಬಿಡುತ್ತೆ.
ಇಡ್ಲಿ ಗಟ್ಟಿ ಆಗಿಬಿಡತ್ತೆ, ಬೇಯಿಸ್ಕೋಬೇಕು.
ಒಂದು ಮೀಡಿಯಮ್ ಇದರಲ್ಲಿ ಬೇಯಿಸ್ಕೊಂಡ್ರೆ ಸಾಕು.
ಓಕೆ, ಈಗ ಆಗಿದೆ, ಅದನ್ನು ನೋಡೋಣವಾ?
ಆಗಿದೆ, ಆಫ್ ಮಾಡಲಾ? ಆಫ್ ಮಾಡಿ
ಓಕೆ. ಹ್ಞೂ,
ಬಟ್ಟೆ ತೊಗೊಂಡು ತೆಗಿತೀನಿ, ಯಾಕೆಂದರೆ ಬಿಸಿ ಆಗಿಬಿಟ್ಟಿದೆ ಅಲ್ಲ.
ಹಾಂ ಹಾಂ ಹಾಂ,
ನೋಡಿ ಆಗಿದೆ.
ಓಕೆ. ಹೇಗೆ ಏನಾದರೂ ಟಚ್ ಮಾಡಿ ನೋಡ್ತೀರಾ ಇಲ್ಲ ಗೊತ್ತಾಗ್ಬಿಡುತ್ತಾ?
ನೋಡಿ ಈಗ ನಾವು ಮುಟ್ಟಿದ್ರೆ ಕೈಗೆ ಅಂಟಬಾರ್ದು.
ಓಕೆ
ನೋಡಿ ನೀಟಾಗಿ ಬೆಂದಿದೆ ನೋಡಿ.
ಓಕೆ ಓಕೆ, ಹಾಂ ಹಾಂ,
ಹಾಂ, ತೆಗಿಲ್ಲ ನೋಡಿ,
ಕರೆಕ್ಟಾಗಿ ಬೆಂದಿದೆ ಅಲ್ವಾ?
ಸೂಪರಾಗಿ ಬಂದಿದೆ.
ಹ್ಞೂ,
ಇದು ನೋಡ್ಕೊಂಡು ಮಾಡ್ಕೊಂಡು ಎತ್ಕೋಬೇಕು, ಯಾಕೆಂದರೆ ಹಬೆ ಕೈಗೊಡೆದು ಬಿಡುತ್ತೆ.
ಓಕೆ.
ಹಾಂ, ಬಿಸಿ ಅಲ್ವಾ, ಆಯ್ತು
ಈ ಬಿಸಿ ಅಲ್ವಾ, ಸೊ ಹುಷಾರಾಗಿ ಇದು ಮಾಡ್ಕೋಬೇಕು. ಇದಾಗಿದೆ ಅಲ್ಲ?
ಆಗಿದೆ.
ಸರಿ, ಓಕೆ.
ಇದು ಪಾತ್ರೆ ಆ ಕಡೆ ಇಟ್ಬಿಡೋಣ.
ಒಂದು ಸ್ವಲ್ಪ ಎಣ್ಣೆ ಹಚ್ಚಿರೋದನ್ನು ಕೊಡ್ತೀನಿ ಇದು.
ಹಾಂ, ಇರಲಿ ಇರಲಿ. ನನಗೆ ಒಂದು ಪ್ಲೇಟ್ ಕೊಡಿ
ಓಕೆ, ಇದನ್ನು ಹಾಕ್ಲಿಕ್ಕಾ?
ಹಾಕ್ಲಿಕ್ಕೆ.
ಓಕೆ.
ಒಂದು ಸರ್ವಿಂಗ್ ಪ್ಲೇಟೇ ಕೊಟ್ಬಿಡ್ಲಾ?
ಹಾಂ, ಸರ್ವಿಂಗ್ ಪ್ಲೇಟೆ ಕೊಟ್ಬಿಡಿ. ನೋಡಿ ನೋಡಿ ನೀಟಾಗಿ ಬರುತ್ತೆ.
ಹ್ಞೂ ಹ್ಞೂ ಎಷ್ಟು ನೀಟಾಗಿ ಬರ್ತಾ ಇದೆ ಅಲ್ವಾ ಅದು?
ಹೌದು, ಅದು ಚೆನ್ನಾಗಿ ನೀವು ಕೆಂಪು ಹುರ್ಕೊಂಬಿಟ್ರೆ ತಾಪತ್ರೆ ಇರಲ್ಲ.
ಹ್ಞೂ ಓಕೆ,
ನೋಡಿ ಗೋಡಂಬಿನೂ ಎಷ್ಟು ಚೆನ್ನಾಗಿ ಬೆನ್ ಬೆಂದಿದೆ.
ಚೆನ್ನಾಗಿ ಬಂದಿದೆ ಅಲ್ವಾ?
ನನಗೆ ಮನೆಯಿಂದ ಹೀರೆಕಾಯಿ ಚಟ್ನಿ ಮಾಡ್ಕೊಂಬಂದಿದ್ದೀನಿ. ಓ, ಇಟ್ಟಿದ್ದೀರಾ?
ಹಾಂ, ಇದು ಹೀರೆಕಾಯಿ ಚಟ್ನಿನಾ?
ಹೀರೆಕಾಯಿ ಚಟ್ನಿ,
ಓಕೆ, ಇದು ರವೆ ಇಡ್ಲಿಗೆ ಹೀರೆಕಾಯಿ ಚಟ್ನಿ.
ಹೀರೆಕಾಯಿ ಚಟ್ನಿ ಇಲ್ಲದಿದ್ದರೆ ಬಾಂಬೆ ಸಾಗು, ಬಾಂಬೆ ಸಾಗುನೂ ಚೆನ್ನಾಗಿರುತ್ತೆ.
ಹೇಗೆ ಹೀರೆಕಾಯಿ ಚಟ್ನಿ? ಹಾಂ, ಚೆನ್ನಾಗಿರತ್ತೆ
ಆಲ್ಮೋಸ್ಟ್ ಬಾಂಬೆ ಸಾಗು ಚಟ್ನಿ.
ಚಟ್ನಿ. ಓಕೆ, ಹೀರೆಕಾಯಿ ಚಟ್ನಿ ಅಂದರೆ ಹೀರೆಕಾಯಿ ತುರಿದ್ಬಿಟ್ಟು ಮಾಡ್ಕೊಳ್ಳೋದು.
ಹ್ಞೂ, ಅಲ್ಲ ಅಲ್ಲ, ಹೀರೆಕಾಯಿ ಸಿಪ್ಪೆ ಬರುತ್ತಲ್ಲ, ಈಗ ನಾವು ಸಾಂಬಾರಿಗೆ ಅದನ್ನು ಹಾಕ್ಕೊಳ್ಳೋದು, ಸಿಪ್ಪೆ ಚಟ್ನಿ ಮಾಡ್ಕೊಳ್ಳೋದು.
ಹಾಂ, ಓಕೆ, ಹೀರೆಕಾಯಿನ ಹಾಕ್ಕೊಂಡು ಸಿಪ್ಪೆ ಯೂಸ್ ಮಾಡ್ಕೊಳ್ಳೋದು.
ಸಿಪ್ಪೆ ಯೂಸ್ ಮಾಡ್ಕೊಳ್ಳೋದು.
ಓ, ವೆರಿ ನೈಸ್.
ಕಡಲೆಬೇಳೆ ಹಾಕ್ಕೊಂಬಿಟ್ಟು ಹೀರೆಕಾಯಿ ಜೊತೆ ಹುರ್ಕೊಂಡು ಈರುಳ್ಳಿ, ಒಣಮೆಣಸಿನ್ಕಾಯಿ, ತೆಂಗಿನಕಾಯಿ ಎಲ್ಲ ಚೆನ್ನಾಗಿ ಹುರ್ಕೊಂಬಿಡೋದು.
ಹಾಂ ಹಾಂ, ಓಕೆ,
ಹುರ್ಕೊಂಬಿಟ್ಟು ರುಬ್ಕೊಂಬಿಡೋದು. ಆಮೇಲೆ ಇಂಗು, ಸಾಸಿವೆ, ಉದ್ದಿನಬೇಳೆ ಒಗ್ಗರಣೆ ಕೊಡೋದು.
ವೆರಿ ನೈಸ್. ಎಲ್ಲ ನಿಮ್ಮದು ಓನ್ ರೆಸಿಪಿನಾ?
ಎಲ್ಲ ಒಂದು
ಗುಡ್. ಓಕೆ, ಈಗ ಇದು ಆಗಿದೆ ಅಲ್ಲ?
ಆಗಿದೆ ಆಗಿದೆ.
ಹ್ಞೂ, ಬಿಸಿ ಬಿಸಿ ಅದ್ರದ್ದು ಸ್ಮೆಲ್ಲು ಸಹ ತುಂಬ ಚೆನ್ನಾಗಿ ಬರ್ತಾಯಿದೆ, ಗಮ್ ಅಂತ ವಾಸನೆ, ಪರಿಮಳ ತುಂಬ ಚೆನ್ನಾಗಿದೆ ಇದ್ರದ್ದು, ಆ ತುಪ್ಪದ್ದು ಪರಿಮಳ ಕೊಡ್ತಾ ಇದೆ.
ಹಾಂ, ಗಮ್ಮಂತ ಬರ್ತಾ ಇದೆ ನೋಡಿ. ಹೌದು.
ಓಕೆ, ಇದಾಗಿದೆ. ಓಕೆ, ಇದಕ್ಕೆ ವಿಭೂತಿ ಕೊಟ್ಬಿಡ್ಲಾ?
ವಿಭೂತಿ ಕೊಡಿ, ಒಂಚೂರು ತುಪ್ಪ ಕೊಡಿ.
ಇದಕ್ಕೆ ತುಪ್ಪ ಬೇಕಾ? ಹಾಗಾದರೆ ಫಸ್ಟು ತುಪ್ಪ ಕೊಟ್ಬಿಡ್ತೀನಿ.
ತುಪ್ಪ ಬೇಕು.
ತುಪ್ಪ ಏನಕ್ಕೆ?
ತುಪ್ಪ ಇಡ್ಲಿ ಮೇಲೆ ಒಂಚೂರು ಹಾಕೋಣ, ಚೆನ್ನಾಗಿರುತ್ತೆ.
ಹಾಂ, ಓಕೆ. ತುಂಬ ಮನೇಲಿ ತುಪ್ಪ ಯೂಸ್ ಮಾಡ್ತೀರಾ?
ತುಪ್ಪ ಯೂಸ್ ಮಾಡ್ತೀನಿ.
ಹಾಂ, ಓಕೆ.
ಇಡ್ಲಿ ಮೇಲೆ ಹಾಕ್ಕೊಡ್ತೀನಿ ನಿಮಗೆ.
ಹ್ಞೂ ಹ್ಞೂ
ವಿಭೂತಿ ಕೊಡಿ.
ವಿಭೂತಿ
ಪ್ರಸಾದ ಆಗುತ್ತೆ ಆಹಾರ.
ಮನೇಲೂ ಇದೆಲ್ಲ ಮಾಡ್ತೀರಾ?
ಹ್ಞೂ, ಮಾಡ್ತೀನಿ ಮಾಡ್ತೀನಿ, ನೈವೇದ್ಯ ಮಾಡೇ ಮಾಡ್ತೀನಿ ಡೈಲಿ.
ಮಾಡ್ತೀರಾ ಅಲ್ವಾ? ಯಾವಾಗಲೂ ಆಹಾರನ ಪ್ರಸಾದದ ಥರ ತಗೋಬೇಕು ಅಂತ ಹೇಳ್ತಾರೆ.
ಹೌದು, ಬೆಳಗ್ಗೆ ಹೊತ್ತು. ಹೌದು.
ಸೊ ಇದಾಗಿದೆ. ಈಗ ಈಗ ಇದು ರೆಡಿ ಇದೆ.
ಹಾಂ,
ಇದು ಸ್ವಲ್ಪ ತಣ್ಣಗಾಗಲಿ, ಅಲ್ಲಿವರೆಗೂ ನಮ್ಮ ವೀಕ್ಷಕರಿಗೋಸ್ಕರ ಒಂದು ವಚನನೋ ಅಥವಾ ಹಾಡು, ಸಾಂಗು, ಟಿಪ್ಸ್ ಏನಾದರೂ ಒಂದು ಕೊಡ್ತೀರಾ ಮ್ಯಾಮ್?
ಒಂದು ವಚನ ಹೇಳ್ತೀನಿ, ಬರ್ಕೊಂಬಂದಿದ್ದೀನಿ, ನೋಡ್ಕೊಂಡು ಹೇಳ.
ಓಕೆ, ವೆರಿ ನೈಸ್. ಹೇಳಿ ಹೇಳಿ, ಪರವಾಗಿಲ್ಲ.
ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ, ಮುನಿಯ ಬೇಡ ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ ಇದರು ಅಳಿಯಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನೊಲಿಸುವ ಪರಿ.
ವೆರಿ ನೈಸ್ ಮ್ಯಾಮ್. ಬರ್ಕೊಂಬಂದಿದ್ರಾ? ಅದ್ರ ಮೀನಿಂಗ್ ಕೇಳಿದ್ರ ಎಷ್ಟು ಚೆನ್ನಾಗಿದೆ ಅಂದರೆ, ಕಲಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ.
ಬರ್ಕೊಂಬಂದಿದ್ದೀನಿ. ಹೌದು, ಕಲಬೇಡ ಕೊಲೆಯ ಹುಸಿಯ ನುಡಿಯಲು ಬೇಡ ಅಂತ.
ಹೌದು, ಇಂದಿನ ಕಾಲದಲ್ಲಿ ಎಲ್ಲ ಜನರಿಗೂ ಅರ್ಥ ಆಗೋ ಥರ ವಚನಗಳಿರ್ತಾ ಇತ್ತು.
ಹ್ಞೂ, ಹೌದು ಹೌದು
ಚಿಕ್ಕ ಅಂದರೆ ನಮಗೆ ಸಂಸ್ಕೃತ ಓದಿದ್ರೇ ಎಲ್ಲ ತಿಳುವಳಿಕೆ ಬರೋದು, ಆ ಥರ ಇಲ್ಲ.
ಹೌದು ಹೌದು,
ನಮಗೆ ಚಿಕ್ಕವರಿಂದ ಹಿಡಿದು ವಯಸ್ಸಾದವ್ರ ತನಕನೂ ಈ ವಚನಗಳೆಲ್ಲ ನೀಟಾಗಿ ಅರ್ಥ ಆಗುತ್ತೆ.
ನೀಟಾಗಿ ಅರ್ಥ ಆಗುತ್ತೆ.
ನಮ್ಮ ದಿನನಿತ್ಯ ಜೀವನದಲ್ಲಿ ಇದ್ರ ಒಂದೊಂದೇ ಲೈನು ಅಳವಡಿಸ್ಕೊಳ್ತಾ ಬಂದರೆ ನಮ್ಮ ಜೀವನ ಎಲ್ಲೋ ಹೋಗ್ಬಿಡುತ್ತೆ ಅಂತ ಹೇಳ್ಬೋದಲ್ವಾ?
ಹೌದು. ಹ್ಞೂ, ಹೌದು ಹೌದು.
ಸರಿ, ಇವಾಗ ಇದು ತಣ್ಣಗಾಗಿದೆ ಅಂತ ಅಂದ್ಕೊಳ್ತೀನಿ.
ಹಾಂ, ತಣ್ಣಗಾಗಿದೆ, ಪ್ರಸಾದ ಆಗಿದೆ.
ಹ್ಞೂ ಹ್ಞೂ ರೆಡಿ ಇದೆಯಾ?
ಇದನ್ನು ರವೆ ಇಡ್ಲಿ ತಿಂದ್ಬಿಟ್ಟು ಟೇಸ್ಟ್ ಹೇಳಿ ಹೆಂಗಿದೆ ಅಂತ.
ಓಕೆ, ಮನೆಯಲ್ಲೇ ರವೆ ಮಿಕ್ಸ್ ಮಾಡಿ ಮಾಡಿರೋ ಇಡ್ಲಿ.
ಹಾಂ, ಹೌದು. ಹ್ಞೂ, ಹೀರೆಕಾಯಿ ಚಟ್ನಿ.
ಓಕೆ, ಇದು ಹೀರೆಕಾಯಿ ಚಟ್ನಿ. Very nice. ಇದಕ್ಕಿದು ಕಾಂಬಿನೇಷನ್ನ ಟೇಸ್ಟ್ ನೋಡಿ ಹೇಳ್ತೀನಿ, ತುಂಬ ಹೊತ್ತು ಕಾಯಿಸಲ್ಲ. ನೋಡಲಿಕ್ಕೂ ತುಂಬ ಚೆನ್ನಾಗಿದೆ. ಈ ಗೋಡಂಬಿದಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ.
ಹೌದು
ಮಕ್ಕಳಿಗೆ ಏನು ತುಂಬ ಹೆಲ್ತಿ ಹೆಲ್ತಿ ಫುಡ್ಡು.
ಹೌದು, ಹೆಲ್ತಿ ಫುಡ್ ಇದು. ಈಗ ಜ್ವರ ಬಂದಾಗಲೂ ಅಷ್ಟೇ, ನೀವು ಹೋಟ್ಲಿಂದ ತರೋ ಬದಲು ಮನೆಯಲ್ಲೇ ಮಾಡ್ಕೊಂಬಿಟ್ರೆ ಒಳ್ಳೆಯದಲ್ಲ.
ಹೌದು ಹೌದು ಹೌದೌದು, ತುಂಬ ಒಳ್ಳೆ ರೆಸಿಪಿ ಮ್ಯಾಮ್. ಎಲ್ಲ ಪೇಷಂಟ್ಸಿಂದ ಹಿಡಿದು ವಯಸ್ಸಾದವರಿಂದ ಹಿಡಿದು ಚಿಕ್ಕ ಮಕ್ಕಳು ತನಕನೂ ಕೊಡ್ಬೋದು ಇದನ್ನು.
ಹೌದು ಹೌದು,
ಹೀರೆಕಾಯಿ ಚಟ್ನಿನೂ ಸಮಥಿಂಗ್ ಡಿಫ್ರೆಂಟ್ ಆಗಿದೆ. ಹ್ಞೂ
ಚೆನ್ನಾಗಿ ಬಂದಿದೆಯಾ? ಕಡಲೆಬೇಳೆ, ಗೋಡಂಬಿ, ಕ್ಯಾರೆಟು.
ಹ್ಞೂ ಎಮ್ಮಾಗಿದೆ ಕರೆಕ್ಟಾಗಿ. ನೀವು ನಾಲ್ಕು ನಿಮಿಷ ಅಂತ ಹೇಳಿದಾಗ ನಾನು ಬೆಂದಿರುತ್ತೋ ಇಲ್ವೋ ಅನ್ನೋ ಒಂದು ಚಿಕ್ಕ ಟೆನ್ಷನ್ ಇತ್ತು.
ಹ್ಞೂ,
ಪರ್ಫೆಕ್ಟಾಗಿ ಬಂದಿದೆ. ಆ ತೆಂಗಿನಕಾಯ್ದು ಅದು ಸಿಗ್ತಾ ಇದೆ ಬಾಯಿಗೆ.
ಹೌದು, ಬಾಯ್ ಬಾಯ್ಗೆ ಸಿಕ್. ಹೌದು.
ಆ ಕಡಲೆಬೇಳೆ, ಉದ್ದಿನಬೇಳೆ, ಖಾರ, ಉಪ್ಪು ಎಲ್ಲ ಪರ್ಫೆಕ್ಟಾಗಿದೆ ಮ್ಯಾಮ್.
ಹ್ಞೂ, Okay madam.
ಇಷ್ಟು ಒಳ್ಳೆ ಅಡುಗೆ ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ತೋರಿಸ್ಕೊಟ್ಟಿದ್ದಕ್ಕೆ ನಮ್ಮ ಖಾನಾವಳಿಯ ವೀಕ್ಷಕರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು ಮ್ಯಾಮ್. ಶರಣು ಶರಣಾರ್ಥಿ.
ಶರಣು ಶರಣ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಸುಜಾತಾ ಮಂಜುನಾಥ್ ಅವರು ಬಂದು ಇನ್ಸ್ಟೆಂಟ್ ಅಂದರೆ ನಾವು ಮನೇಲೇ ರವೆನ ಯೂಸ್ ಮಾಡಿಕೊಂಡು ಮನೇಲೇ ರವಾ ಇಡ್ಲಿ ಮಾಡ್ಕೋಬೋದು ಅಂತ ಈಸಿಯಾಗಿ ತೋರಿಸ್ಕೊಟ್ರು. ಇದನ್ನು ನೀವು ಮನೇಲಿ ಮಾಡಿ ನೋಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ಸವಿರುಚಿಯೊಂದಿಗೆ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ ಬಸವ ವಾಹಿನಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.
ಮಸಾಲ ರವಾ ಇಡ್ಲಿ ಮಾಡಲು ಬೇಕಾಗುವ ಸಾಮಗ್ರಿಗಳು: ಒಂದು ಕಪ್ ರವೆ, ಮೊಸರು ಒಂದು ಕಪ್, ಹಿಂಗು, ಎಣ್ಣೆ, ತುಪ್ಪ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಶುಂಠಿ, ಕರಿಬೇವು, ಕ್ಯಾರೆಟ್ ತುರಿ, ಗೋಡಂಬಿ, ತೆಂಗಿನಕಾಯಿ ಚೂರು, ಕೊತ್ತಂಬರಿ, ಉಪ್ಪು. ಮಾಡುವ ವಿಧಾನ: ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ, ಸ್ವಲ್ಪ ತುಪ್ಪ ಹಾಕಿ ಕಾದ ನಂತರ ಸ್ವಲ್ಪ ಗೋಡಂಬಿ ಹಾಕಿ ಫ್ರೈ ಆದ ಮೇಲೆ ತೆಗೆಯಿರಿ. ಸ್ವಲ್ಪ ಜೀರಿಗೆ, ಕರಿಬೇವು, ಸ್ವಲ್ಪ ಹೆಚ್ಚಿರುವ ಹಸಿಮೆಣಸಿನಕಾಯಿ, ಉದ್ದಿನಬೇಳೆ, ಕಡಲೆಬೇಳೆ, ಸ್ವಲ್ಪ ತುರಿದಿಟ್ಟಿರುವ ಶುಂಠಿ, ಸ್ವಲ್ಪ ಹಿಂಗು ಹಾಕಿ ಚೆನ್ನಾಗಿ ಹುರಿಯಿರಿ. ನಂತರ ಒಂದು ಕಪ್ ರವೆ ಸೇರಿಸಿ ಕಂದು ಬಣ್ಣ ಬರುವ ತನಕ ಹುರಿದು ಗ್ಯಾಸನ್ನು ಆಫ್ ಮಾಡಿಕೊಳ್ಳಿ. ಸ್ವಲ್ಪ ಉಪ್ಪು ಹಾಕಿ ತೆಂಗಿನಕಾಯಿ ಚೂರು, ಹೆಚ್ಚಿರುವ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ನಂತರ ಒಂದು ಬೌಲಿಗೆ ಸ್ವಲ್ಪ ಕ್ಯಾರೆಟ್ ತುರಿ, ತೆಂಗಿನಕಾಯಿ ಚೂರು, ಒಂದು ಕಪ್ಪು ಮೊಸರು, ಒಂದು ಕಪ್ಪು ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ನಂತರ ಇಡ್ಲಿ ಪ್ಲೇಟಿಗೆ ಸ್ವಲ್ಪ ಎಣ್ಣೆ ಸವರಿ ತುಪ್ಪ ಸ್ವಲ್ಪ ಹಾಕಿ ನಂತರ ಗೋಡಂಬಿ ಹಿಟ್ಟು ಅದರ ಮೇಲೆ ರೆಡಿ ಮಾಡಿರುವ ಮಸಾಲ ರವಾ ಹಿಟ್ಟನ್ನು ಹಾಕಿ ಇಡ್ಲಿ ಪಾತ್ರೆಯಲ್ಲಿ ಐದು ನಿಮಿಷ ಬೇಯಿಸಿದರೆ ಮಸಾಲ ರವಾ ಇಡ್ಲಿ ಸವಿಯಲು ಸಿದ್ಧ.